ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ಇವಾಗ ನೈಟಿಗೆ ಅಂತ ಚಿಕನ್ ಮಾಡ್ತಾಯಿದ್ದೀನಿ. ಚಿಕನ್ ಗ್ರೇವಿ ಏನಾದರೂ ಮಾಡೋಣ ಅಂತ ಅಂದ್ಕೊತಿದ್ದೀನಿ, ಚಿಕನ್ ಜೊತೆಗೆ ಚಪಾತಿ. ಸೊ ನನಗೆ ಆ್ಯಕ್ಚುಲಿ ಟೈಮ್ ಇಲ್ಲ ಅಷ್ಟು, because ಇವಾಗ ಸಂಜೆ ಹೊರಟಿದ್ದಾರೆ ಆಫೀಸಿಂದ. ಹಾಫ್ ಆನ್ ಅವರಲ್ಲಿ ನಾನು ಚಿಕನ್ ಮುಗಿಸ್ಬೇಕು, because ಅಷ್ಟರಲ್ಲಿ ಅವ್ರು ರೀಚ್ ಆಗಿಬಿಟ್ಟಿರ್ತಾರೆ ಇಲ್ಲಿ. ಸೊ ಆಲ್ರೆಡಿ ಅಮ್ಮ ಒಂದಷ್ಟು ಎಲ್ಲ ರೆಡಿ ಮಾಡಿಕೊಟ್ಟಿದ್ದಾರೆ. ಚಿಕನ್ ಎಲ್ಲ ತೊಳೆದಾಗಿದೆ, ಈರುಳ್ಳಿ ಎಲ್ಲ ಸ್ವಲ್ಪ ರೆಡಿ ಇದೆ, ಸೊಪ್ಪು ಎಲ್ಲ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಈ ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟ್ ಕೂಡ ರೆಡಿ ಇರೋದನ್ನು ಯೂಸ್ ಮಾಡ್ತಾಯಿದ್ದೀನಿ, because ಬೇಗ ಆಗಬೇಕು ಹಾಗಾಗಿ. ಸೊ ಎಲ್ಲ ರೆಡಿ ಇದೆ, ಇವಾಗ ಜಸ್ಟ್ ಗ್ರೈಂಡಿಗೆ ಹಾಕೋದಷ್ಟೇ. ಸೊ ಜಾರಿಗೆ ನಾನಿಲ್ಲಿ ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. 1 kg ಚಿಕನ್ಗೆ ನಾನು ಮಾಡ್ತಾ ಇರೋದೀಗ. ಸೊ ಆ್ಯಂಡ್ ಮೆಂತ್ಯ ಸೊಪ್ಪು, ಬೆಳಗ್ಗೆ ಮೆಂತ್ಯ ಬಾತಿತ್ತು. ಸೊ ಮೆಂತ್ಯ ಬಾತಿಗೆ ಸ್ವಲ್ಪ ಮಾಡುವಾಗ ಒಂದು ಸ್ವಲ್ಪ ಮಿಕ್ಕಿತ್ತು, ಅದನ್ನು ನಾನು ಮೆಂತ್ಯ ಸೊಪ್ಪನ್ನ ಸ್ವಲ್ಪ ಹಾಕ್ಕೋತಾ ಇದ್ದೀನಿ ಗ್ರೈಂಡ್ಗೆ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಏನಾದರೂ ಯೂಸ್ ಮಾಡ್ತಾ ಇಲ್ಲ ಅನ್ನೋದಾದರೆ ನೀವು ಶುಂಠಿ ಬೆಳ್ಳುಳ್ಳಿನ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೋದು. ಆ್ಯಕ್ಚುಲಿ ಅದು ಫ್ರೆಶ್ ಆಗಿದ್ದಾಗ ಚೆನ್ನಾಗಿರುತ್ತೆ. ಸೊ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ. ಸ್ವಲ್ಪ ನೀರು ಹಾಕ್ಕೊಂಡೆ, ಸಾಕು ಅಂದ್ಕೊತೀನಿ. ಆ್ಯಂಡ್ ಒಂದು ಈರುಳ್ಳಿ ಹಾಕ್ಕೋತೀನಿ ಕೂಡ. ಒಂದು ಇನ್ನೊಂದು ಸ್ಮಾಲ್ ಇದೆ, ಅದೊಂದು ಹಾಕ್ಕೊತೀನಿ. ಸೊ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತೀನಿ. ಓಕೆ, ಗ್ರೈಂಡ್ ಆಯಿತು, ಗ್ರೈಂಡ್ ಆಗಿದೆ. ಆ್ಯಂಡ್ ಚಿಕನ್ನು ರೆಡಿ ಇದೆ. ಸೊ ನೆಕ್ಸ್ಟ್ is ಬಾಣಲಿ ಇಟ್ಕೊಂಡ್ಬಿಡ್ತೀನಿ. ಸ್ವಲ್ಪ ನೀರಿದೆ, ಆ ನೀರು ತಿಂಬರೋ ಅಷ್ಟರಲ್ಲಿ ಈ ಸಣ್ಣದ ಎರಡು ಈರುಳ್ಳಿ ಏನಿದೆ ಅದನ್ನು ಹೆಚ್ಕೊಬಿಡ್ತೀನಿ.
ಈರುಳ್ಳಿ ರೆಡಿ. ಸೊ ಚಿಕನ್ ಗ್ರೇವಿ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಸೊ ಇವಾಗ ಅಲ್ಲಿ ಫೋಕಸ್ ಮಾಡೋಣ. ನಮ್ಮ ಮನೇಲಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಕೊಬ್ಬರಿ ಎಣ್ಣೆನೇ ಹಾಕ್ಕೋತೀನಿ. ಲವಂಗ, ಸ್ವಲ್ಪ ಚಕ್ಕೆ, ಒಂದು ಕಲ್ಪುವ, ಸ್ಟಾರ್, ಒಂದೇ ಒಂದಿದೆ. ಆಗ ಮಸಾಲ ಜಾಸ್ತಿ ಅನಿಸಲ್ಲ. ಸ್ವಲ್ಪ ಸೋಂಪು, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಈಗ ಸಾಲ್ಟ್ ಹೇಗಿದೆ ಸಾಕು. ಇದು ಸ್ವಲ್ಪ ಬೆಂದಿದೆ. ಬೆಂದಿದೆ ಅಂದರೆ ಸ್ವಲ್ಪ ನೀರು ಬಿಟ್ಕೊಳ್ಳೋವರೆಗೂ ಬೇಕು. ಈಗ ಸ್ವಲ್ಪ ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಖಾರ, ಸ್ವಲ್ಪ ಗರಂ ಮಸಾಲ. ನಾನು ಚಿಕನ್ ಮಸಾಲ ಹಾಕ್ತೀನಿ. ಚಿಕನ್ ಬೆಂದಿದೆ, ಎಣ್ಣೆನೂ ಬಿಟ್ಟಿದೆ. ಎಣ್ಣೆ ಬಿಟ್ಕೊಂಡ್ರೆ ಚಿಕನ್ ಆಲ್ಮೋಸ್ಟ್ ಡನ್ ಅಂತ.
How long can you hold onto your breath for? It's been too long now. I think that I'm bored. I second guess you, I second guess me, I second guess them. Don't second guess me. Living.
ನಾಳೆ ಪಾಪುಗೆ ವ್ಯಾಕ್ಸಿನೇಷನ್ ಇದೆ, ಹಾಗಾಗಿ ನಾಳೆಗೆ ಏನೇನು ಬೇಕು ಎಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೋಬೇಕು. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಾ ಇದ್ದೀರಾ, thank you so much. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಏನಕ್ಕೆ ಅಂದರೆ ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you so much. Bye bye.